ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೇಸಿಗೆ ರಜೆ ನಂತರ ಶಾಲೆಗಳು ಪುನಃ ಪ್ರಾರಂಭ. ಖುಷಿ ಖುಷಿಯಾಗಿ ಆಗಮಿಸಿದ ಶಾಲಾ ಶಿಕ್ಷಕರ ವೃಂದ ಹಾಗೂ ವಿದ್ಯಾರ್ಥಿಗಳು. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ನ ಫಸುಪುಲವಾರಿಪಲ್ಲಿ ಜಿ ಎಚ್ ಪಿ ಎಸ್ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಪ್ರಾರಂಭೋತ್ಸವ ಅಂಗವಾಗಿ ಊರಿನ ಪ್ರಮುಖ ಬೀದಿಗಳಲ್ಲಿ ಶಾಲಾ ಮಕ್ಕಳು ಬ್ಯಾಂಡ್ ಸೆಟ್ ಸದ್ದಿನೊಂದಿಗೆ ಮೆರವಣಿಗೆ ಮೂಲಕ ಸಾಗಿ ಶಿಕ್ಷಣದ ಮಹತ್ವದ ಬಗ್ಗೆ ಘೋಷವಾಕ್ಯಗಳು ಕೂಗಿ ಶಾಲಾ ಆವರಣಕ್ಕೆ ಆಗಮಿಸಿದರು. ಮಕ್ಕಳು ಶಾಲಾ ಶಿಕ್ಷಕರನ್ನು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಜನಪ್ರತಿನಿಧಿಗಳನ್ನು ಗುಲಾಬಿ ಹೂವು ನೀಡಿ ವಿಶೇಷವಾಗಿ ಆಹ್ವಾನಿಸಿದರು. ಸಿ ಆರ್ ಪಿ ವಿಜಯ್ ಕುಮಾರ್ ಅವರು ಶಾಲಾ ಪ್ರಾರಂಭೋತ್ಸವ ಕುರಿತು ಮಾತನಾಡುತ್ತಾ ಎಲ್ಲ ಮಕ್ಕಳಿಗೂ ಶುಭಾಶಯಗಳು ಕೋರಿದರಲ್ಲದೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಒತ್ತು ನೀಡುವುದಾಗಿ ತಿಳಿಸಿದರು. ನಿವೃತ್ತ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣರವರು ಶಿಕ್ಷಣದ ಬಗ್ಗೆ ತಿಳಿಸಿದರು. ಶ್ರೀ ಸತ್ಯಸಾಯಿ ಬಾಬಾ ಸೇವಾ ಸಮಿತಿ ಚೇಳೂರು ಶಾಖೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿಗಳು, ಬ್ಯಾಗ್, ಇತರೆ ಲೇಖನ ಸಾಮಗ್ರಿಗಳು ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವಿ ಲಕ್ಷ್ಮೀನಾರಾಯಣ, ಎಸ್ ಡಿ ಎಂ ಸಿ ಅಧ್ಯಕ್ಷ ವೆಂಕಟರಮಣಪ್ಪ, ಅತಿಥಿ ಶಿಕ್ಷಕರು, ಗ್ರಾಮ ಪಂಚಾಯಿತಿ ಸದಸ್ಯೆ ಸುಮಲತಾ, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಫೋಟೋ ತೆಗಿ.
ಓಕೆ, ಎಲ್ಲ ಕ್ಲಾಸ್ ಹೊಡೀರಿ.
ಜೀರಾ.
ಓಕೆ, ಬಾ, ಬೇಗ ಬಾ. ಈ ಕಡೆ ತಿರ್ಗು, ಈ ಕಡೆ ತಿರ್ಗು, ಹಿಂಗೆ.
ಫೋಟೋ ತೆಗಿ, ಫೋಟೋಗೆ.
ಫೋಟೋ ತೆಗಿ.
ಫೋಟೋನು ತಗೊಂತ ಇರು, ವಿಡಿಯೋ ತಗೋ.
ಎಲ್ಲಿ
ಬೇಗ ಬೇಗ.
ಕೊಟ್ಟಿದ್ಯಾ?
ಕೊಟ್ಟಿದ್ದ ನಡಿ. ಆ ಕಡೆ ನಡಿಯಪ್ಪ. ಹೋಗಕ್ ಬದಂಡಿ, ಹೋಗಕ್ ಬ- ಇಲ್ಲಿ ಬದ. ಏ, ಎಲ್ಲರಿಗೂ ಕೊಡು, ದೊಡ್ಡವ್ರಿಗೂ ಕೊಡ್ಬೇಕು.
ಆ, ನೀ ಆ ಕಡೆ ಕರ್ಕೊಂಡು, ಆ ಕಡೆ ಕರ್ಕೊಳ್ಳ ಗಣೇಶ, ಈ ಮಕ್ಕಳನ್ನೆಲ್ಲ ಆ ಕಡೆ ಕರ್ಕೊ.
ಆ ಕಡೆ ಕರ್ಕೊ.
ನಿಲ್ಸ್ಬರ್ರಿ.
ಹೋಗೋ, ಸೈಡ್ ಹೋಗು. ಬಾಯ್ಲೆ.
Thank you.
ಬರ್ರಿ. నువ్వు ఇప్పుడు బాడీ మీద కొంచెం
ನೂರ ನೂರ ನೀಕಿ ಸರ.
ఇస్తాను. Thank you, thank you very much.
ತನ್ನಃ ಸರ್ವಃ ಪ್ರಚೋದಯಾತ್. ಸ ಈಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನಃ ಸರ್ವಃ ಪ್ರಚೋದಯಾತ್.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಲ್ರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಮೊದಲನೇದಾಗಿ ನಮ್ಮ ಎಂ ನಲ್ಗುಟ್ಪಲ್ಲಿ ಕ್ಲಸ್ಟರ್ನಲ್ಲಿ ಇಂದು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆ ಒಂದು ಮಕ್ಕಳನ್ನು ದಾಖಲಾತಿ ಮಾಡಿಕೊಳ್ಳುವ ಮೂಲಕ, ಮನೆ ಮನೆ ಭೇಟಿ ನೀಡುವ ಮೂಲಕ, ಆ ಒಂದು ಮೆರವಣಿಗೆ ಮುಖಾಂತರ ಪೋಷಕರಿಗೆಲ್ಲ ಕೂಡ ಅರಿವು ಮೂಡಿಸಿದ್ದೇವೆ.
ಏಯ್
ಈಗಾಗಲೇ ನಮಗೆ ಒಂದನೇ ತರಗತಿಗೆ ಹತ್ತು ಮಕ್ಕಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ನಿಜವಾಗ್ಲೂ ಕೂಡ ಇದರ ಹಿಂದಿನ ಶ್ರಮ ನಮ್ಮ ವಿ ಎಸ್ ಎನ್ ಸರ್ ಅವ್ರದ್ದು ಮತ್ತು ಲಕ್ಷ್ಮಣ ಸರ್ ಅವ್ರದ್ದು ಮತ್ತು ಇಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ವೆಂಕಟಣ್ಣಪ್ಪ ಅವ್ರದ್ದು ಮತ್ತು ಈ ಗ್ರಾಮಸ್ಥರದ್ದು. ಈ ಗ್ರಾಮಸ್ಥರು ನಮ್ಮ ಮೇಲೆ ಇಟ್ಟಿರುವಂಥ ಒಂದು ನಂಬಿಕೆ, ಆ ನಂಬಿಕೆಯನ್ನು ಮುಂದೆ ಕೂಡ ನಾವು ಉಳಿಸ್ಕೊಂಡು ಹೋಗ್ತೀವಿ. ಹಾಗೆ ಒಳ್ಳೆಯ ಗುಣಮಟ್ಟ ಶಿಕ್ಷಣವನ್ನು ಕೊಡ್ತೇವೆ. ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ನೀಡ್ತಾ ಬಿಸಿಯೂಟ, ಬಾಳೆಹಣ್ಣು, ಹಾಲು, ಪೌಷ್ಟಿಕ ಆಹಾರ ಇವನ್ನೆಲ್ಲ ಕೂಡ ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತಾ ನಾವು ಮ- ಈ ಶಾಲೆಗಳಲ್ಲಿ ಗುಣಮಟ್ಟ ಶಿಕ್ಷಣವನ್ನ ನೀಡ್ತೀವಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ಕಾರಿ ಶಾಲೆ ದಾಖಲಾತಿನ ಹೆಚ್ಚಿಸಬೇಕು ಅಂತ ಮನವಿ ಮಾಡ್ತಾ ಇದೀವಿ ಸರ್.
ಸರಿಯಾಗಿ ಕೂತ್ಕೊಳ್ಳಿ.
ಈಗ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ
ಏಯ್ ಮದಾಕಿ ಮದಾಕಿ ಬಲೋ ಬರ್ತ್ ಮದಾಕಿ. ಓಕೆ, ಸರಿ. ಎಲ್ಲೇ ಸಾಕು, ಮಾತಾಡ್ಬಾರ್ದಿನ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ದಿನ, ಶೈಕ್ಷಣಿಕ ಮೊದಲನೇ ದಿನ ಇದು. ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಈ ಒಂದು ಸ್ವಲ್ಪ ಇದು ಮಾಡು. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ನಿಜವಾಗ್ಲೂ ಹೇಳ್ಬೇಕಾದ್ರೆ ಸರ್ಕಾರಿ ಶಾಲೆಗಳ ಒಂದು ಮಕ್ಕಳ ದಾಖಲಾತಿ ಏನಾಗ್ತಾ ಇದೆ, ಕುಸಿತಾ ಇದೆ. ಆದ್ರೂ ನಮ್ಮ ಶಾಲೆಯಲ್ಲಿ ಮಾತ್ರ ಯಾವುದೇ ರೀತಿ ದಾಖಲಾತಿ ಕುಸಿಯಲ್ಲ. ಕಾರಣ, ಈಗಾಗಲೇ ಒಂದನೇ ಕ್ಲಾಸ್ಗೆ ಹತ್ತು ಜನ ಮಕ್ಕಳನ್ನ ನಾವು ದಾಖಲು ಮಾಡಿದೀವಿ. ರಜೆಗಳಲ್ಲಿ ಅವ್ರ ಮನೆಗಳ ಹತ್ರ ಹೋಗ್ಬಿಟ್ಟು ಇದು ಮಾಡಿ, ಪೇರೆಂಟ್ಸೇ ನಮ್ಮನ್ನ ಫೋನ್ ಮಾಡಿ, ಆ, ನಮ್ಮ ಮಕ್ಕಳನ್ನ ಸೇರಿಸ್ತೀವಿ ಸರ್, ಸೇರಿಸ್ಕೊಳ್ಳಿ ಅಂತಕ್ಕಂಥ ಇದರಲ್ಲಿ ಹತ್ತು ಜನ ಮಕ್ಕಳನ್ನ ಒಂದನೇ ತರಗತಿಗೆ ಇದು ಮಾಡಿದೀವಿ. ಜೊತೆಗೆ.